ನಮಸ್ಕಾರ ಎಲ್ಲರಿಗೂ. ಎಲ್ರಿಗೂ ಇಷ್ಟೊತ್ತು ಬೋರ್ ಹೊಡೆದೆ ಅಂತ ಅನಿಸುತ್ತೆ. ಓಕೆ, ಈ ವಿಡಿಯೋನ ಶುರು ಮಾಡೋಣ ಬರ್ರಿ. ನಾನಿವತ್ತು ಸ್ಪೆಷಲ್ಲಾಗಿ ದಾಸವಾಳದ ಹೂವು ಮತ್ತು ದಾಸವಾಳದ ಎಲೆ ಮತ್ತು ಸಿಂಪಲ್ಲಾಗಿ ಅಕ್ಕಿ ಮತ್ತು ಅದಕ್ಕೆ ಮೆಂತೆ ಹಾಕಿ ಒಂದು 2 ತಾಸು ನೆನೆ ಇಟ್ಟಿದ್ದೀನಿ. ನೀವು ಬೇಕಿದ್ದರೆ ರಾತ್ರಿ ನೆನೆ ಇಟ್ಕೊಳ್ಳಿ. ಆಮೇಲೆ ಒಂದಿಷ್ಟು ಗರಿಕೆನ ತೊಗೊಂಡಿನಿ. ಈಗ ಪೂಜೆ ಶುರು ಅಲ್ಲ, ಪೂಜೆ ಪುನಸ್ಕಾರ ಮನೆಯೊಳಗೆ ಶುರು ಆಗೈತೆ. ಹಾಗಾಗಿ ನನಗೂ ಎಲೆ ಕೂಡ ಸಿಕ್ಕೈತಿ, ತಿನ್ನೋ ಎಲೆ. ಸೊ ಹಾಗಾಗಿ ತಿನ್ನೋ ಎಲೆನೂ ನಾನು ತೊಗೊಂಡೀನಿ. ವೀಳ್ಯದೆಲೆ ಅಂತಾರೆ ಅದಕ್ಕೆ. ನಾನು ಇದು ಎಲೆ ಅಂತ ಅಷ್ಟೇ ಅಂದರೆ ನಿಮ್ಗೆ ಗೊತ್ತಾಗಲ್ಲ. ಹಾಗಾಗಿ ತಿನ್ನೋ ಎಲೆ, ದಾಸವಾಳದ ಹೂವು ಮತ್ತು ಎಲೆ, ಗರಿಕೆ, ಇದ್ರ ಜೊತೆಗೇ ನನ್ನ ಒಂದು ಕಂಪೌಂಡಲ್ಲಿ ಬೆಳೆದಿರೋ ಅಂಥ ಕರಿಬೇವಿನ ಗಿಡನ ತೋರಿಸ್ತೀನಿ. ಹಾಗೆ ಇಲ್ಲಿ ರೋಸ್ ಮೇರಿ ಅಂತ ತೋರ್ಸಾಕತ್ತೀನಿ ಗಿಡ. ಸೊ ಇದ್ರದ್ದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದನ್ನು ಒಂದಿಷ್ಟು ರೋಸ್ ಮೇರಿನ ಕಲೆಕ್ಟ್ ಮಾಡಿ ಇಟ್ಕೊಂಡೀನಿ. ಸೊ ಅದರಿಂದ ನಮ್ಮ ಒಂದು ಕೂದಲಿಗೆ ಹಚ್ಚೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಯಾವ ರೀತಿ ನಾನು ಹಚ್ಕೋತೀನಿ ಅಂತ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಆಮೇಲೆ ಈಗ ಕರಿಬೇವನ್ನು ನಾನು ಹತ್ತಿಟ್ಕೋತೀನಿ, ಓಕೆನಾ. ಇಷ್ಟೆಲ್ಲ ಹಾಕಿದ ಮೇಲೆ ನಾವು ಇದನ್ನು ಏನು ಮಾಡಬೇಕಪ್ಪ? ಓಕೆ ಬರ್ರಿ, ಅದೇ ಅಲ್ಲೇ ಇದೆ ಒಂದು ಮೇನ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ಇದನ್ನೆಲ್ಲ ತೊಗೊಂಡು ನಾನು ಅಡುಗೆ ಮನೆಗೆ ಹೋಗೋಣ. ಸೊ ಇದನ್ನು ಏನೇನೆಲ್ಲ ನಾನು ಟಿಪ್ಸ್ ಫಾಲೋ ಮಾಡ್ತಿದ್ದೀನಿ, ಇದರಲ್ಲಿ ನಿಮಗೆ ಒಂದೇನಾದರೂ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಏನೆಲ್ಲ ಸಿಗುತ್ತೋ ಅದನ್ನೆಲ್ಲ ನೀವು ಫಾಲೋ ಮಾಡಿ. ಗರಿಕೆ ಅಂತೂ ಸಿಗುತ್ತೆ, ಹೊಲಗಳಲ್ಲಿ ಸಿಗುತ್ತೆ, ಮತ್ತು ಕಾಂಪೌಂಡ್ ಒಳಗಡೆ ನೀವೇನಾದರೂ ಗಾರ್ಡನ್ ಮಾಡಿದರೆ ಅಲ್ಲಿ ಕೂಡ ಸಿಗ್ತದೆ. ದಾಸವಾಳದ ಹೂವು ಅಂದರೂ ಪ್ರತಿ ಮನೆ ಮನೆಗಳಲ್ಲೂ ಕಾಂಪೌಂಡ್ಗಳಲ್ಲಿಯೂ ಅವೈಲೇಬಲ್ ಇರುತ್ತೆ, ಅದನ್ನು ನೀವು ತೊಗೋಬೋದು. ಇಲ್ಲಿ ಯಾವುದೂ ಕೂಡ ನಾನು ಹೊರಗಡೆಯಿಂದ ಅಂಗಡಿಗಳಲ್ಲಿ ಸಿಗುವಂಥ ವಸ್ತುನ ನಾನು ಯೂಸ್ ಮಾಡಿಲ್ಲ. ಹಾಗೆ ಮೆಂತ್ಯ ಕೂಡ ಮನೆ ಒಳಗೆ ಇರ್ತೈತಿ. ನೀವು ದೋಸೆ ಮಾಡುವಾಗ ಯೂಸ್ ಮಾಡ್ತೀರಾ, ಮೆಂತ್ಯಕಾಳಿಂದ ಚಟ್ನಿ ಮಾಡ್ತಾರೆ ಕೆಲವೊಬ್ಬರು. ಹಾಗಾಗಿ ಮೆಂತ್ಯ ಯೂಸ್ ಮಾಡಿ, ಕೂದಲಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹಾಗೆ ಈಗ ಅಕ್ಕಿ ಅಂತೂ ನಾರ್ಮಲಾಗಿ ಯಾವ್ದು ಬೇಕಾದರೂ ನೀವು ಹಾಕ್ಕೋಬೋದು. ಇಷ್ಟೆಲ್ಲನೂ ನಾನು ಹಾಕ್ತೀನಿ. ಅದನ್ನು ನಾನು 2 ತಾಸು ಅಂದರೆ ಮಾರ್ನಿಂಗ್ ಎದ್ದ ತಕ್ಷಣ ನೆನೆ ಇಟ್ಟಿದ್ದೆ, ನನಗೆ ಟೈಮ್ ಸಿಕ್ಕಿದ್ದಿಲ್ಲ. ನಿಮಗೆ ಟೈಮ್ ಇತ್ತಪ್ಪ ಅಂತಂದ್ರೆ ನೀವು ನೈಟ್ ನೆನೆ ಇಡ್ಬೋದು, ಓಕೆನಾ? ನೆನೆ ಇಟ್ಟ ಮೇಲೆ ಅದನ್ನೇನು ಇಲ್ಲ, ಸಿಂಪಲಾಗಿ ಒಂದು ಸ್ಟೀಲ್ ಬೌಲ್ ತೊಗೊಳ್ಳಿ, ಯಾವುದಿದ್ರೂ ಪರವಾಗಿಲ್ಲ, ಒಂದು ಬೋಗಣಿ ಅಥವಾ ಒಂದು ಏನಾದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಪಾತ್ರೆ ಇದ್ದರೆ ಸಾಕು. ಅದನ್ನು ನೀವು ನೀಟಾಗಿ ಒಂದು ಗ್ಲಾಸ್ ನೀರು ಹಾಕಿ, ಓಕೆನಾ? ಇಲ್ಲಿ ನಾನು ಅರ್ಧ ಗ್ಲಾಸೇ ಹಾಕಿದ್ದೆ, ತೀರಾ ಸ್ವಲ್ಪನೇ ನನಗೆ ಈ ಒಂದು ಜೆಲ್ ಫಾರ್ಮ್ ಅಂದರೆ ಈ ಒಂದು ನೀರು ನನಗೆ ಸಿಕ್ತು, ಓಕೆನಾ? ಜೆಲ್ ರೀತಿಯಲ್ಲಿ ಈ ಒಂದು ಲಿಕ್ವಿಡ್ ನನಗೆ ಸಿಕ್ತು, ಸ್ವಲ್ಪ ನೀರು ರೀತಿಯಲ್ಲಿ ಈ ಲಿಕ್ವಿಡ್ ನನಗೆ ಸಿಕ್ತು, ಸ್ವಲ್ಪ ಸಿಕ್ತು ಅಂತ ಹೇಳ್ತೀನಿ. ಇದನ್ನು ಕುದಿಸ್ಬೇಕು, ಓಕೆನಾ? ಕುದಿಸಿದ್ರೆ ಇದು ಕಲರ್ ಚೇಂಜ್ ಆಗುತ್ತೆ. ಕಲರ್ ದಾಸವಾಳದ ಹೂ ಕಲರ್ ಏನಿರುತ್ತಲ್ಲ, ಸೊ ಅದೇ ಕಲರ್ ಸ್ವಲ್ಪ ಕನ್ವರ್ಟ್ ಆಗುತ್ತೆ. ಅದು ನೋಡೋಕ್ಕೆ ನ್ಯಾಚುರಲಿ ರೆಡ್ ಇರುತ್ತೆ. ಅದನ್ನು ಕುದಿಸಾದ್ಮೇಲೆ ನಿಮ್ಗೆ ಗೊತ್ತೈತಲ್ಲ, ಕೆಂಪು ಹೋಗಿ ಸ್ವಲ್ಪ ಬ್ರೌನ್ ಆಗಿಬಿಡ್ತದೆ. ಓಕೆ, ಈಗ ನಾನು ತೋರ್ಸಾಕತ್ತೀನಿ ನೋಡಿರಿ, ಅನ್ನ ಮೆಂತೆ ಎಲ್ಲ ಕುದ್ದೈತಿ. ಸೊ ಇದನ್ನು ನಾವು ಒಂದಿಷ್ಟು ಒಂದು 10-15 ನಿಮಿಷ ಕುದಿಯೋವರೆಗೂ ನಿಮಗೆ ನಾನು ಕೆಲವೊಂದು ನನ್ನ ಹೇರ್ ರಿಲೇಟೆಡ್ ಮಾತಾಡ್ತೀನಿ. ನನ್ನ ಹೇರ್ಸ್ ಬಂದುಬಿಟ್ಟು ಚಿಕ್ಕವಳಿದ್ದಾಗಿಂದ ಒಂದು ಸ್ವಲ್ಪ ಸಣ್ಣವಿದ್ದು, ಅಂದರೆ ತೀರಾ ತೀರಾ ಸಣ್ಣವೇ. ಸೊ ಆ ರೀತಿ ಇನ್ನೊಂದು ಸತಿ ನಾನು ವಿಡಿಯೋನ ಮಾಡ್ತೀನಿ ಯಾವ ರೀತಿ ಏನು ಅಂಥೇಳಿ. ಓಕೆ, ನನ್ನ ಚಿಕ್ಕವಳಿದ್ದಾಗ ನಾನು ಸಣ್ಣವಿದ್ದು, ಆ ನಂತರ ನಾನು ಬೆಳೀತಾ ಬೆಳೀತಾ ಕೂದಲು ಬಿಡಬೇಕಂತ ಅನ್ನಿಸ್ತು. ಹಾಗಾಗಿ ಬೆಳಿಬೇಕು, ಉದ್ದ ಆಗಬೇಕು, ಬೇಗ ಬೇಗ ಆಗಬೇಕು ಅನ್ನೋದೊಂದು ಕ್ಯೂರಿಯಾಸಿಟಿಗೆ ನಾನು ಕೆಲವೊಂದು ಟಿಪ್ಸ್ಗಳನ್ನು ನಾನು ಫಾಲೋ ಮಾಡ್ತಾ ಬಂದೆ. ಹಿಂಗೆ ಉದ್ದ ಬಂದು ಅಲ್ಲ, ಹಿಂಗೆ ಉದ್ದ ಬಂದು ಅಲ್ಲ, ಕೊನೆಗೊಂದಿನ ನಮ್ಮ ಮನೆಯಲ್ಲಿಯೇ ಎಲ್ಲರೂ ಕೇಳೋಕ್ಕೆ ಶುರು ಮಾಡಿದರು, ಏನು ಹಚ್ಕೋತಾ ಇದೀಯಾ ಅಂತ ರಿಲೇಟಿವ್ಸ್ ಎಲ್ಲನೂ, ಏನು ಹಚ್ಕೋತಾ ಇದೀಯಾ, ಏನು ಹಚ್ಕೊತೀಯ ಎಣ್ಣೆ, ಏನು ಹಚ್ಕೋತೀಯ ಹೇರ್ ಪ್ಯಾಕು ಅಂತ ಈ ರೀತಿ ಎಲ್ಲ ಕೇಳೋಕ್ಕೆ ಶುರು ಮಾಡಿಬಿಟ್ರು. ನಿಜ ನನ್ನ ಒಂದು ಹೇರ್ಸ್ ನಾನೇ ತಯಾರು ಮಾಡಿದ ಪ್ರತಿಯೊಂದು ಆಯಿಲ್ ಮತ್ತು ಹೇರ್ ಪ್ಯಾಕ್ ಎಲ್ಲವೂ ಕೂಡ ನಾನೇ ಪ್ರಿಪೇರ್ ಮಾಡಿ ಹಚ್ಕೊಳಕತ್ತೀನಿ. ಹಾಗಾಗಿ ನನ್ನ ಒಂದು ಕೂದಲನ್ನು ನಾನು ಹೆಲ್ದಿ, ಲಾಂಗ್, ಥಿಕ್, ಬ್ಲ್ಯಾಕಾಗಿ ಇಟ್ಕೊಂಡೀನಿ. ಈಗ ನೋಡ್ತಿರ್ಬೋದು ಎಷ್ಟೊಂದು ದಟ್ಟಿದೆ. ನಾನು ಯಾವ ರೀತಿ ಹೇರ್ ಹಾಕಿದ್ರೂ ಫುಲ್ ದಟ್ಟವಾಗಿ ಕಾಣಿಸುತ್ತೆ. ಈಗ ಬಿಚ್ತಾ ಇದ್ದೀನಿ ನೋಡಿರಿ. ಲೈಟಾಗಿ ನಾನು ಕೊಂಬಿಂಗ್ನ ಮಾಡಿ ಮೇಲ್ಗಡೆ ಕಟ್ಟಿದ್ದೆ. ಒಂಚೂರು ಆರಬೇಕು, ಒಂಚೂರು ಬಿಸಿಲಿಗೆ ಆರಿಸಿದ್ರೆ ಆಯಿತು ಅಂಥೇಳಿ ಸ್ವಲ್ಪ ಕ್ಲಿಪ್ಪನ್ನು ಬಿಚ್ಕೊಂಡೆ. ಹಾಗೆ ನಿಮ್ಗೆ ನನ್ನ ಒಂದು ವ್ಯೂವರ್ಸಿಗೆ ನನ್ನ ಕೂದಲು ಇಷ್ಟ ಆಗ್ತಾವಲ್ಲ, ಸೊ ಓಪನ್ ಆಗಿ ಕೂದಲನ್ನು ನಿಮ್ಗೆ ತೋರಿಸಿದ್ರೆ ಒಂದು ಐಡಿಯಾ ಬರುತ್ತೆ. ನಾನು ರೀಸೆಂಟ್ಲಿ ನಿಮ್ಗೆ ಗೊತ್ತು, ನನ್ನ ಒಂದು ಲಾಸ್ಟ್ ವೀಡಿಯೋಗಳಲ್ಲಿ, ನನ್ನ ಒಂದು ಚಾನಲಲ್ಲಿ ವೀಡಿಯೋಗಳಲ್ಲಿ ಚೆಕ್ ಮಾಡಿ, ನಾನು ರೀಸೆಂಟ್ಲಿ ಒಂದು ಗೇನಾಗುವಷ್ಟು ಕೂದಲನ್ನು ಕಟ್ ಮಾಡ್ಕೊಂಡಿದ್ದೆ, ಓಕೆನಾ? ಆ ಸೊಂಟದ ಮೇಲೆ ತನಕನೂ ಕಟ್ ಮಾಡ್ಕೊಂಡಿದ್ದೆ. ಈಗ ನನ್ನ ಸೊಂಟದ ಕೆಳಗಡೆ ಮತ್ತೆ ಲಾಂಗ್ ಹೇರ್ಸ್ ಆಗ್ಲಿಕ್ಕೆ ಶುರು ಮಾಡ್ಯಾವ. ಇದೆಲ್ಲದಕ್ಕೂ ನನ್ನ ಒಂದು ಹೇರ್ಸ್ ಟಿಪ್ಸನ್ನು ನಾನು ಏನು ಫಾಲೋ ಮಾಡ್ತೀನಲ್ಲ ಅದೇ ಕಾರಣ. ಹಾಗಾಗಿ ನೀವು ನನ್ನ ನಂಬಿ, ನನ್ನ ಒಂದು ಚಾನಲನ್ನು ನಂಬಿ ನನ್ನ ಚಾನಲನ್ನು ನಿಮ್ಮ ಚಾನಲ್ ಅಂತ ಅಂದ್ಕೊಳ್ಳಿ. ನೀವು ನನ್ನ ಚಾನಲ್ಗೆ ಒಂದು ಫ್ಯಾಮಿಲಿ ಮೆಂಬರ್ ಆಗಿ ನಿಂತ್ಕೊಳ್ಳಿ. ಪ್ರತಿಯೊಂದು ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡಿ. ನಾನು ಹಾಕುವಂಥ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿ. ಡೆಫಿನೆಟಾಗಿ ನಿಮ್ಮ ಒಂದು ಕೂದಲು ಉದ್ದ ಬೆಳೆಸ್ಬೋದು. ಹಾಗೆ ನನ್ನ ಚಾನಲ್ ಗ್ರೋತ್ ಆದರೆ ನಿಮ್ಮ ಥರನೇ ಸಾಕಷ್ಟು ಜನರು ಉದ್ದ ಕೂದಲು ಬೇಕು ಅನ್ನೋರು ನನ್ನ ಥರನೇ ನಿಮ್ಮ ಥರನೇ ಸಾಕಷ್ಟು ಜನರು ಇರ್ತಾರಲ್ಲ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಈ ಒಂದು ನನ್ನ ವಿಡಿಯೋ. ಹಾಗೆ ರೀಚ್ ಆಗುತ್ತೆ. ಅದ್ರ ಸಲುವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮತ್ತು ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಯಾರ್ಯಾರು ವಿಸಿಟ್ ಮಾಡ್ತೀರೋ ಅವರು ನನ್ನ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ಸಜೆಸ್ಟ್ ಆಗುತ್ತೆ ಯೂಟ್ಯೂಬಲ್ಲಿ ನನ್ನ ಒಂದು ವಿಡಿಯೋ ಎಲ್ಲರಿಗೂ ರೀಚ್ ಆಗಲಿ. ರಿಯಲ್ ಆಗಿ ನನ್ನ ಒಂದು ಹೇರ್ಸು ನ್ಯಾಚುರಲ್ ಆಗಿ ಆಮೇಲೆ ಹೆಲ್ದಿಯಾಗಿ ಯಾವ ರೀತಿ ಬೆಳೆಸ್ತಾ ಇದ್ದೀನಲ್ಲ, ಎಲ್ಲರೂ ಕೂಡ ಇದೇ ರೀತಿ ಹಚ್ಕೊಳ್ಳಿ, ನಿಮ್ಮ ಕೂದಲನ್ನು ಬೆಳೆಸ್ರಿ ಅಂತ ಕೇಳ್ಕೊತೀನಿ ಅಷ್ಟೇ. ಹಾಗೆ ಇಲ್ಲಿ ನೋಡ್ತಿರ್ಬೋದು, ಇದು ಕುದ್ದಿತ್ತು. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಅದು ಆರಿ ಕೂಡ ಹೋಯಿತು. ಆರಿಂದ ನಾನಿಲ್ಲಿ ಒಂದು ಈ ರೀತಿ ಸೋಸ್ತಾ ಇದ್ದೀನಿ, ಓಕೆನಾ. ಇದನ್ನು ಈ ರೀತಿ ಹಿಂಡ್ಕೊಂಡು ನಾನು ಸೋಸ್ಕೊಂಡೆ. ಒಂದು ಹನಿನೂ ಕೂಡ ಚೆಲ್ಲಕ್ಕೆ ಬಿಡಲಿಲ್ಲ. ಇದು ಎಲ್ಲವೂ ಕೂಡ ನಾನು ತಲೆಗೆ ಸವರ್ಕೊಂಡೆ. ಇದು ಒಂದು ಅರ್ಧಕ್ಕಿಂತ ಸ್ವಲ್ಪ ಗಿರ್ದಾನೆ ಬಾಟ್ಲಾಯಿತು. ಒಂದು ಗ್ಲಾಸ್ ನೀರು ಹಾಕಿದರೆ ನಮಗೆ ಒಂದು ಇದು ಪೂರ ತುಂಬ್ತಿತ್ತೇನೋ, ಇಷ್ಟು ಸಿಕ್ತು, ಓಕೆನಾ. ಸ್ವಲ್ಪ ನ್ಯಾಚುರಲ್ ಆಗಿ ಇರಲಿ ಅಂತೇಳಿ, ನ್ಯಾಚುರಲ್ ಇಂಗ್ರೀಡಿಯೆಂಟ್ ಅಲ್ಲ, ಹಾಗಾಗಿ ಇದನ್ನು ನಾನು ಗಿಡಗಳ ಹತ್ರ ಇಟ್ಟು ಇಟ್ಟು ನಿಮಗೆ ತೋರ್ಸಾಕತ್ತಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹಾಂ, ಇನ್ನೊಂದು ಏನಪ್ಪ ಅಂತಂದ್ರೆ, ಕೆಲವೊಂದನ್ನು ನಾನು ಕೂದಲು ಸಂಬಂಧಪಟ್ಟಿರುವಂಥ ಪ್ಲಾಂಟ್ಸ್ಗಳನ್ನು ನಾನೇ ಖುದ್ದಾಗಿ ಮನೆಯಲ್ಲೇ ಬೆಳೆಸ್ತಾ ಇರೋದು. ಹಾಗೆ ಮನೆಯಲ್ಲಿ ಹೊರಗಡೆ ಏನೆಲ್ಲ ಸಿಗುತ್ತೆ, ನಾನು ಹೋದ ಜಾಗಕ್ಕೆಲ್ಲ ನನ್ನ ಒಂದು ಕೂದಲು ರಿಲೇಟೆಡ್ ಏನೆಲ್ಲ ಸಿಗುತ್ತಲ್ಲ ಅದನ್ನು ಕಲೆಕ್ಟ್ ಮಾಡಿ ತಂದು ಇಟ್ಕೊಂಡು ಅದನ್ನು ನಾನು ಯೂಸ್ ಮಾಡ್ಕೊತೀನಿ, ರೀಯೂಸ್ ಮಾಡ್ಕೋತೀನಿ. ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಕಡೆ ಸಿಗುತ್ತಲ್ಲ, ಅವರು ಯೂಸ್ ಮಾಡ್ಕೊಳ್ಳಲ್ಲ. ನಮ್ಗೆ ಸಿಗ್ಲಾರ್ದವ್ರಿಗೆ ಹುಡುಕಾಡಿ ಸಿಕ್ತು ಅಂದರೆ ಖುಷಿಗೆ ತೊಗೊಂಡು ಬಂದು ನಾನು ಹೋಮ್ ರೆಮಿಡೀಸ್ನ ಯೂಸ್ ಮಾಡ್ಕೋತಿರ್ತೀನಿ. ಹಾಗೆ ನಮ್ಮ ಥರ ತಲೆ ಓಡಿಸೋರು ಕಡಿಮೆನೇ. ಯಾವಾಗಲೂ ಥಟ್ಟಂತ ನಮಗೆ ಚಿಟಿಕೆ ಹೊಡೆದ ತಕ್ಷಣವೇ ಸಿಗಬೇಕು, ಆ ಥರ ಒಂದು ವಿಚಾರ ಮಾಡೋರು ತುಂಬ ಜನ ಇದ್ದಾರೆ. ನಾನು ಚಿಟಿಕೆ ಹೊಡೆಯೋದ್ರಲ್ಲಿ ನನಗೆ ಸಿಗೋದು ಬೇಡ, ನಾನು ಸ್ಲೋ ಆಗಿ ನನಗೆ ತಾಳ್ಮೆನ ತಗೊಂಡು ನನಗೆ ನನ್ನ ಒಂದು ಕೂದಲು ಸಂಬಂಧಪಟ್ಟು ಆಗಿರ್ಬೋದು, ನನ್ನ ಒಂದು ಸ್ಕಿನ್ಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ನಾನು ನಿಧಾನಕ್ಕಾಗಿ ನನಗೆಲ್ಲಿ ಸಿಗುತ್ತೋ ಅಲ್ಲಿ ಹುಡುಕಾಡಿ ತಂದ್ಕೊಂಡು ಮನೆಯಲ್ಲಿಯೇ ಪ್ರಿಪೇರ್ ಮಾಡಿ ಹಚ್ಕೊಂಡಾಗನೇ ನನಗೆ ಸಮಾಧಾನ ಆಗೋದು. ಹಾಗೆ ನಾನು ಯಾರಿಗೂ ಕೇಳಲಿಕ್ಕೆ ಹೋಗಲ್ಲ, ಏನು ಹಚ್ಚಿದರೆ ಎಂತ ಏನು ಅಂಥೇಳಿ. ಖುದ್ದಾಗಿಯೇ ನಾನು ರೆಡಿ ಮಾಡ್ಕೊತೀನಿ. ಕೆಲವೊಂದು ಸತಿ ಯೂಟ್ಯೂಬಲ್ಲಿಯೂ ಕೂಡ ಸರ್ಚ್ ಮಾಡಿದಾಗ ನನಗೆ ಸಿಗುತ್ತೆ ಕೆಲವೊಂದು ಟಿಪ್ಸನ್ನು, ಅದು ಕೂಡ ಫಾಲೋ ಮಾಡಿದಾಗ ನನಗೆ ಒಂದು ಒಳ್ಳೆಯ ರಿಸಲ್ಟ್ ಬಂದಾಗ ಮಾತ್ರ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಈಗ ಈ ಒಂದು ಜೆಲ್ಲ ನಾನು ಯಾವ ರೀತಿ ಹಚ್ಕೊಳಕತ್ತೀನಿ, ಇದರ ಪ್ರೊಸೆಸ್ ಏನು ಅಂತ ಶೇರ್ ಮಾಡ್ಕೋತೀನಿ. ಈ ಜೆಲ್ಲನ್ನು ಫಸ್ಟ್ ಕುದಿಸಿ ಇಟ್ಕೊಂಡಾಗ ಸ್ವಲ್ಪ ಹೊತ್ತು ಆರಿಸ್ತೀವಿ, ಓಕೆನಾ? ಸ್ವಲ್ಪ ಹೊತ್ತು ಆರಿಸಿದ ಮೇಲೆ ಅದನ್ನು ನಾನು ಈ ಒಂದು ಬಾಟಲಲ್ಲಿ ಹಾಕ್ಕೊಂಡೀನಿ. ಬಾಟಲ್ ಇಲ್ಲ ಅಂದರೂ ಪರವಾಗಿಲ್ಲ, ನಾನು ಒಂದು ಬೌಲಲ್ಲಿ ನಾನು ಹಾಕ್ಕೊಂಡು, ಅಂದರೆ ನಮಗೆ ಒಂದು ಕಂಫರ್ಟಬಲ್ ಯಾವ ರೀತಿ ಅನಿಸುತ್ತೋ ಆ ರೀತಿ ನಾವು ಹೇರ್ಸಿಗೆ ಅಪ್ಲೈ ಮಾಡ್ಕೋಬೋದು. ಈಗ ಕೆಲವೊಬ್ಬರು ಹತ್ತಿಯಿಂದ ಎದ್ದಿ ಎದ್ದಿ ಸ್ಕಾಲ್ಪ್ಗೆಲ್ಲ ಇಂಗಿಸ್ತಾರೆ, ಅಂದರೆ ಅದನ್ನು ಹಚ್ತಾರೆ. ಈಗ ನಾನು ಕೈಯಿಂದಾನೇ ಹಚ್ಕೋತಾ ಇರೋದು. ಫಸ್ಟ್ ನೋಡ್ತಿರ್ಬೋದು, ನನ್ನ ಒಂದು ರೂಟ್ಸಿಗೆ ಹಚ್ಕೋತಾ ಇದ್ದೀನಿ. ಹಾಗೆ ಈಗ ಐಬ್ರೋ ಫೋರ್ ಹೆಡ್ ಇಲ್ಲ, ಸೊ ಫೋರ್ ಹೆಡ್ ಹತ್ರನೂ ಹಚ್ಕೋತೀನಿ, ಯಾಕಂದರೆ ಅಲ್ಲಿಂದನೇ ಶುರು ಆಗೋದಲ್ಲ ಹೇರ್ ಫಾಲ್ ಅನ್ನೋದು. ಸೊ ಅಲ್ಲಿಂದ ಮೇನ್ ರೂಟ್ಸು ಮತ್ತು ಫೋರ್ ಹೆಡ್ ಮೇಲೆ, ಹಾಗೆ ಈ ಗೋಣ್ ಕೆಳಗಡೆ ಎಲ್ಲನೂ ನೀಟಾಗಿ ಈ ರೀತಿ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡಿಕೊಂಡು ಹೇರ್ಸ್ ಅಂದರೆ ಉದ್ದ ಏನಿರುತ್ತಲ್ಲ ಅಲ್ಲಿ ಕೂಡ ಹಚ್ಚಬೇಕಾಗತ್ತೆ. ಬರೀ ಸ್ಕಾಲ್ಪಿಗೆ ಅಷ್ಟೇ ಅಲ್ಲದೆ ನಾವು ಕೂದಲೇನು ಉದ್ದ ಇದ್ದಾವಲ್ಲ ತುದಿಯಲ್ಲಿ ಅಲ್ಲಿವರೆಗೂ ನಾವು ಹಚ್ಬೋದು, ಅಲ್ಲಿವರೆಗೂ ಹಚ್ಬೋದು. ಹಚ್ಕೊಂಡಾದಮೇಲೆ ನಾವು ವಾಶ್ ಮಾಡ್ತೀವಲ್ಲ, ಆವಾಗ ಕೂದಲು ಕೂಡ ಸ್ಮೂತಾಗಿ ಸಿಲ್ಕಿಯಾಗಿ ಅನಿಸುತ್ತೆ. ಯಾಕಂದರೆ ನಾವು ದಾಸವಾಳ ಹೂವು ಮತ್ತು ಮೆಂತ್ಯ ಹಾಕಿರ್ತೀವಲ್ಲ, ಅದರಿಂದ ಕೂದಲು ಸ್ಮೂತ್ ಆಗ್ತವೆ. ಹಾಗಾಗಿ ಹಾಗೆ ಇದರಲ್ಲಿ ಅಕ್ಕಿ ಏನು ಹಾಕಿವಲ್ಲ ಅದ್ರ ಬೆನಿಫಿಟ್ ಅಂತೂ ಸಿಕ್ಕಾಪಟ್ಟೆನೇ ಐತಿ. ನೀವು ಸಾಕಷ್ಟು ವಿಡಿಯೋಸನ್ನು ನೋಡಿರ್ತೀರ, ಕೇರಳ ಜನರು ಅಕ್ಕಿ ನೀರನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಓಕೆ, ಫೈನಲಿ ನನ್ನ ಒಂದು ಇದು ರುಟೀನ್ ಮುಗೀತು. ಇದು ಜಸ್ಟ್ ನೀವು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು, ಅಂದರೆ 30 ನಿಮಿಷ ಬಿಟ್ಟರೆ ಸಾಕು. 30 ನಿಮಿಷ ಆದ ನಂತರ ನಾರ್ಮಲಾಗಿ ನಿಮ್ಮ ಒಂದು ಶಾಂಪೂನ ಹಚ್ಕೊಂಡು ಸ್ನಾನ ಮಾಡಿಕೊಂಡು ಮುಗೀತು. ನಿಮ್ಮ ಒಂದು ಹೇರ್ ಫಾಲ್ ಕಂಟ್ರೋಲ್ ಸಿಕ್ಕಾಪಟ್ಟೆ ರಿಸಲ್ಟ್ ಬರುತ್ತೆ ಇದರಿಂದ.
ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇರ್ ಗ್ರೋತ್ ಜರ್ನಿನ ನಾನು ಶೇರ್ ಮಾಡ್ಕೋತೀನಿ. ಯಾರೆಲ್ಲ ಈ ವಿಡಿಯೋ ಇಷ್ಟಪಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಡಿ, ಇಷ್ಟಪಡಲಿಲ್ಲ ಅಂದರೆ ಪರವಾಗಿಲ್ಲ. Thank you for watching.